ಮನುಷ್ಯರ ಆಹಾರ ಮನುಷ್ಯರಿಗಿರಲಿ. 1 kg ಅಕ್ಕಿನ ಒಂದು ಜಾನುವಾರು ಕೊಟ್ಬಿಟ್ಟು ನೆಕ್ಸ್ಟ್ ದಿವಸ ಸತ್ತೋಗ್ಬಿಡುತ್ತೆ. ಈಗ ನಾವು ಆಕಳುಗಳನ್ನು ಸಾಕೋದೇ ಒಂದು ಶೋಷಣೆ. ಈಗ ನಾಯಿ ನಾವು ಸಾಕ್ತೀವಿ ಅಂತಂದರೆ ನಮ್ಮ ಖುಷಿಗಾಗಿ ನಾಯಿ ಸಾಕ್ತೀವಿ. ನಾಯಿಗೆ ಎಷ್ಟು ಖುಷಿಯಾಗಿರ್ಬೋದು ನಮ್ಗೇನಾದ್ರು ಗೊತ್ತಿದೆಯಾ?
ಹೌದು.
ನಾವು ವಾಕಿಂಗ್ ಕರ್ಕೊಂಡು ಹೋದ್ರೆ ನಮ್ಗೆ ಖುಷಿ ಆಗುತ್ತೆ ಅಷ್ಟೇ.
ಹೌದು.
ಪ್ರಾಣಿಗಳಿಗೆ ಖುಷಿ ಆಗತ್ತಾ ಬಿಡುತ್ತಾ ಯಾರೂ ಅಧ್ಯಯನ ಮಾಡಿಲ್ಲ ಇನ್ನೂ.
ಯಾರೂ ಅಧ್ಯಯನ ಮಾಡಿಲ್ಲ. ಇನ್ನು ಕೆಲವು ಜಾಗದಲ್ಲಿ ಆಹಾರದಲ್ಲೂ ಈ ಆಲ್ರೆಡಿ ಕುಕ್ಡ್ ಫುಡ್ಡನ್ನು ಕೊಡುವಂಥ ವ್ಯವಸ್ಥೆಗಳನ್ನ ನಾವು ನೋಡಿದ್ದೀವಿ.
ಯಾವುದು
ಕೆಲವು ಈ ನಗರ ಭಾಗಗಳಲ್ಲಿ ಚಪಾತಿ ಮಾಡಿಬಿಟ್ಟು ಕೊಡುವಂಥದ್ದು, ರೊಟ್ಟಿ ಮಾಡಿಬಿಟ್ಟು ಕೊಡುವಂಥದ್ದು, ಅದು ಕೂಡ ನಿಮಗೆ ಅವುಗಳ ಆರೋಗ್ಯದ ದೃಷ್ಟಿಯಲ್ಲಿ ತುಂಬಾನೇ ಇದು ಅನ್ಸುತ್ತೆ.
ಖಂಡಿತ ಖಂಡಿತ. ಮನುಷ್ಯರ ಆಹಾರ ಮನುಷ್ಯರಿಗಿರಲಿ, ಪ್ರಕೃತಿಯಲ್ಲಿ ಆಗಿದೆ ಇದು.
ಹೌದು.
ಮನುಷ್ಯರು ಅಕ್ಕಿನ ತಿಂತಾರೆ, ಆ ಹುಲ್ಲೇನಿದೆ ಪಶುವಿನ ಆಹಾರ ಆಗುತ್ತೆ. ಜೋಳನ ತಿಂತಾರೆ, ಜೋಳದ ದಂಟು ಪಶುವಿನ ಆಹಾರ. ಹಾಗೆ ರಾಗಿನ ಮೇಲ್ಗಡೆದನ್ನು ಕುಯ್ಕೊಂಡು ಕೆಳಗಡೆ ಬಿಟ್ಬಿಡ್ತಾರೆ. ಇದು ಪ್ರಕೃತಿಯಲ್ಲಿ ಆದಂತಹ ಒಪ್ಪಂದ. ಆ ಕಾರಣದಿಂದ ಮನುಷ್ಯನ ಆಹಾರ ಮನುಷ್ಯನೇ ತಿನ್ನಬೇಕು, ಜನ ತಿನ್ನಬಾರ್ದು. ದನದ ಆಹಾರ ನಾವೆಲ್ಲಿ ತಿನ್ನಲಿಕ್ಕಾಗತ್ತೆ?
ಹೌದು.
ಹುಲ್ಲೆಲ್ಲ ತಿನ್ನಲಿಕ್ಕಾಗತ್ತೆ? ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಆ ರೀತಿ ಇಲ್ಲ. ಆ ಕಾರಣದಿಂದ ಈ ಆಹಾರಕ್ಕಾಗಿ ಪೈಪೋಟಿ ಬರಬಾರದು ಅಂತೇಳಿ ಅನೇಕ ವರ್ಷಗಳಿಂದ ಇದು ಪ್ರಕೃತಿಯಲ್ಲಾಗಿದೆ. ಆ ಕಾರಣದಿಂದ ಮನುಷ್ಯನ ಆಹಾರವನ್ನು ನೀವು ಉದಾಹರಣೆಗೆ ನೀವು 1 kg ಅಕ್ಕಿನ ಒಂದು ಜಾನುವಾರು ಕೊಟ್ಬಿಟ್ಟು ನೆಕ್ಸ್ಟ್ ದಿವಸ ಸತ್ತೋಗ್ಬಿಡುತ್ತೆ.
ಹೌದು.
ಯಾಕಂದರೆ ಅಕ್ಕಿ ಬಹಳ ಸುಲಭವಾಗಿ ಜೀರ್ಣವಾಗುವಂತಹ ಒಂದು ಕಾರ್ಬೋಹೈಡ್ರೇಟ್ ಸೋರ್ಸ್. ಅದಕ್ಕೆ ಅದನ್ನು ಅನ್ನ ಅಥವಾ ಏನೋ ಒಂದು ಉಳಿತದೆ ನಮ್ಮಲ್ಲಿ, ಜಾನುವಾರಿಗೆ ಹಾಕಿಬಿಡೋಣ ಅಂತಂದರೆ ಏನಾಗುತ್ತೆ, ಒಳಗಡೆ ಹೋದ ಕೂಡಲೇ ಅದು ಬಹಳ ಬೇಗ ಪಚನಗೊಂಡುಬಿಡುತ್ತೆ. ಬಹಳ ಬೇಗ ಪಚನಗೊಂಡ್ರೆ ಸಾಮಾನ್ಯವಾಗಿ ನಮ್ಮ ಸೆಲ್ಯುಲೋಸ್ ಪ್ರೇರಿತ ಆಹಾರಗಳು ವೊಲಟೈಲ್ ಫ್ಯಾಟಿ ಆ್ಯಸಿಡ್ ಅಂತ ಆಗ್ತವೆ. ಇದೇನಾಗ್ಬಿಡುತ್ತೆ ಅಂದರೆ ಲ್ಯಾಕ್ಟಿಕ್ ಆ್ಯಸಿಡಾಗಿ ಪರಿವರ್ತನೆ ಆಗುತ್ತೆ.
ಓ.
ಆಗೇನಾಗ ಲ್ಯಾಕ್ಟಿಕ್ ಆ್ಯಸಿಡ್ ಅಂದರೆ ನಿಮ್ಗೆ ಗೊತ್ತಿದೆ, ಆ್ಯಸಿಡ್ ಅಂತಂದ ಕೂಡಲೇ ರುಮೆನ್ pH 7.4 neutral pH ಇರಬೇಕು ಅದು.
ಹೌದು. ಹೌದು.
ಆಗೇನಾಗುತ್ತೆ, ಈ ಮೈಕ್ರೋಫ್ಲೋರಾ ಎಲ್ಲ ನೀಟಾಗಿ ಬೆಳ್ಕೊಳ್ತಾ ಇರ್ತವೆ ಆ ಒಂದು ವಾತಾವರಣದಲ್ಲಿ, ಅದರದ ಒಂದು ಶರೀರ.
ಹೌದು.
ಇದಕ್ಕೆ ಏನಾಗುತ್ತೆ ಅಂತಂದರೆ ಈ ಆ್ಯಸಿಡಿಕ್ ಎನ್ವೈರನ್ಮೆಂಟ್ ಬಂದ ಕೂಡಲೇ ಏನಾಗುತ್ತೆ, ಅವೆಲ್ಲ ಸತ್ತೋಗ್ಬಿಡ್ತವೆ. ಯಾವುದು ಬಹಳ ಸೂಕ್ಷ್ಮ
ಸೂಕ್ಷ್ಮಾಣುಜೀವಿಗಳು.
ಅದು ಸತ್ತೋದ ಕೂಡಲೇ ಏನಾಗುತ್ತೆ ಅಂತಂದರೆ ಇದು ಬೇವು ತಿನ್ನೋದು ಅದು ಬಿಟ್ಬಿಡುತ್ತೆ. ಬೇವು ತಿನ್ನೋದು ಬಿಟ್ಟು ಕೂಡಲೇ ಆ್ಯಸಿಡಿಟಿ ಆದ ಕೂಡಲೇ ಈ ಉದರದ ಪದರಗಳೇನಿರ್ತವೆ ಅವನ್ನೆಲ್ಲ ಒಂದು ಸ್ಲಫ್ ಅಪ್ ಆಗೋದು ಅಥವಾ ಕಿತ್ತು ಬಿದ್ದೋಗೋದು ಅಥವಾ ಅಲ್ಲಿ ಅಲ್ಸರ್ ಆಗೋದು ಇತ್ಯಾದಿಗಳನ್ನ ನೋಡಿದ್ದೀವಿ. ಅದಾದಮೇಲೆ ಈ ಲ್ಯಾಕ್ಟಿಕ್ ಆ್ಯಸಿಡ್ ಇದೇನಿದೆ ಜಾಸ್ತಿ ಅನ್ನನ್ನು ತಿನ್ನೋದು ಪ್ರಾಣಿಗಳಲ್ಲಿ, ಇದು ಶರೀರಕ್ಕೆ ಸೇರ್ಕೊಂಡ್ಬಿಟ್ಟು ಈ ಮೆದುಳನ್ನು ಸಪ್ರೆಸ್ ಮಾಡುತ್ತೆ. ಹಾಗೆಯೇ ಮತ್ತು ಅದಕ್ಕೆ ಯಾವುದೇ ಒಂದು ಶಕ್ತಿ ಅಂಶ ಸಿಗಲ್ಲ. ಲ್ಯಾಕ್ಟಿಕ್ ಆ್ಯಸಿಡ್ ಅದು ಶಕ್ತಿ ಅಂಶ ಅಲ್ಲ, ಅದು ವಿಷ ಅದು.
ಹೌದು.
ಆ ಕಾರಣದಿಂದ ಈ ಹಸುಗಳಿಗೆ ಮನುಷ್ಯರ ಆಹಾರ ಕೊಟ್ಟರೆ, ಈಗ ಉದಾಹರಣೆ ಒಂದು ಕಲ್ಯಾಣ ಮಂಟಪದಲ್ಲಿ ಹೊರಗೆ ಬಿಸಾಕಿದಂತಹ ಆಹಾರವನ್ನು ತಿಂದು ಅನೇಕ ನಮ್ಮ ಜಾನುವಾರುಗಳು ಸತ್ತಿದ್ದನ್ನು ನೀವು ನೋಡಿದ್ದೀರಿ.
ನಮ್ಮ ಮಲೆನಾಡು ಭಾಗದಲ್ಲಿ ಈ ಅಕ್ಕಿಯ ಅನ್ನ ಆಗಿರಬಹುದು, ಬಿದಿರಿನ ಕಳಲೆ ಅಂತೀವಿ ನಾವು, ಅದನ್ನ ಕೊಡಬೇಡಿ ಅಂತಾರೆ, ಜೊತೆಗೆ ಪಾಯಸ ಕೊಡಬೇಡಿ, ಈ ರೀತಿ ಎಲ್ಲ ಅಂತಾರೆ ಕೆಲವೆಲ್ಲ.
ಹೌದು,
ಅದೆಲ್ಲ ಹಾ
ಖಂಡಿತ ನಿಜ. ಈಗ ನಾವು ಒಂದು ಹೇಳಿದ್ ನಮ್ಮ ಆಹಾರ ಅದರ ಆಹಾರ ಅಲ್ಲ, ಅದರ ಆಹಾರ ನಮ್ಮದಲ್ಲ ಅಂತಂದರೆ ಅದು ಕೊಡಬಾರ್ದು ಅಷ್ಟೇ.
ಹೌದು ಹೌದು
ಆಯಿತು, ನೀವು ಕೊಡ್ತೀರಂತಂದರೆ ಸ್ವಲ್ಪ ಪ್ರಮಾಣದಲ್ಲಿ ಕೊಡಿ, ಏನೋ ಒಂದು ಬೊಗಸೆ ಆಗೋಷ್ಟು ಕೊಡೋದು.
ಹೌದು
ಈಗ ಈ ಇದರಲ್ಲಿ ಗೋಪೂಜೆ ಅಂತ ಮಾಡ್ತೀವಿ, ಆಗ ಎಷ್ಟು ಕೊಡ್ತಾರೆ, ಇಷ್ಟೇ ಒಂದು ಕೊಡ್ತಾರೆ, ಒಂದು ಮುಷ್ಟಿಯಷ್ಟಷ್ಟೇ ಕೊಡ್ತೀವಿ. ಅದೇ ನೀವು ಒಂದು ಹರಿವಾಣದಷ್ಟು ಕೊಟ್ಟು ಬಿಟ್ಟರೆ ಏನಾಗುತ್ತೆ, ಲ್ಯಾಕ್ಟಿಕ್ ಅಸಿಡೋಸಿಸ್ ಆಗುತ್ತೆ.
ಹೌದು.
ಆ ಕಾರಣದಿಂದ ಈ ನೀವು ಇನ್ನೊಂದು ಏನು ಹೇಳಿದ್ರಿ ಅಂತಂದರೆ, ಅನ್ನ ಪ್ರತಿ ದಿವಸ ಮಡ್ಡಿ ಅಂತ ಮಾಡಿಕೊಡ್ತಾರೆ, ದಕ್ಷಿಣ ಕನ್ನಡ ಭಾಗದಲ್ಲಿ ಮಡ್ಡಿ ಅಂತ ಮಾಡಿಕೊಡ್ತಾರೆ. ಅವರಿಗೆ ಏನಿರುತ್ತೆ ಅಂತಂದರೆ, ಒಂದು ಸಲ ಜಾನುವಾರಕ್ಕೆ ಒಂದು ಜೀರ್ಣಕ್ರಿಯೆ ಅಭ್ಯಾಸ ಆಗಬೇಕು ಅದಕ್ಕೆ. ಈಗ ಮಡ್ಡಿ ನಾವು ಕೊಡ್ತೀವಪ್ಪ ಅಂತೇಳಿ ನಮ್ಮನೆ ಹಸು ಇವತ್ತಿದ್ದ ಇವತ್ತೇ ಕೊಟ್ಟುಬಿಟ್ರೆ ಅದಕ್ಕೆ ಅಜೀರ್ಣ ಆಗಿಬಿಟ್ಟು ಅದು ಸತ್ತೋಗುವಂಥ ಚಾನ್ಸ್ ಇರುತ್ತೆ. ಇದರಲ್ಲಿ ಏನಾಗುತ್ತೆ ಅಂದರೆ, ಸ್ವಲ್ಪ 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 ಜಾಸ್ತಿ ಮಾಡಿರ್ತಾರೆ ಅವರು. ಆದಾಗ ಅದರ ಹೊಟ್ಟೆಯಲ್ಲಿರುವಂತಹ ಈ ಸೂಕ್ಷ್ಮಾಣು ಜೀವಿಗಳು ಅವೇನು ಹೊಂದ್ಕೊಂಡಿರ್ತವೆ. ಈಗ ಉದಾಹರಣೆಗೆ ಒಂದು ಹಸುಗೆ ಮಡ್ಡಿ ನಾವು ಕೊಡ್ತಾಯಿದ್ದೀವಿ, ಅದು ಒಂದು ಶಕ್ತಿಯ ಆಹಾರ ಹೌದು, ಅದು ಕಡಿಮೆ ಸಿಗುತ್ತೆ ಅಂತ. ಆದರೆ ಅವು ಒಂದೇ ಸಲ ಕೊಟ್ಟಿರಲ್ಲ ಅವರು, ಕ್ರಮೇಣ ಒಂದು ದಿವಸಕ್ಕೆ ಅದನ್ನು ಬೇರೆ ಈ ಮುರ ಅಂತ ಮಾಡಿರ್ತಾರೆ. ಮುರುಗು ಅಂತಂದರೆ ಈ ಹುಲ್ಲನ್ನು ಹೆಚ್ಚಿಬಿಟ್ಟು ಅದ್ರ ಜೊತೆ ಬೇಯಿಸ್ತಾರೆ.
ಹೌದು ಹೌದು
ಆಗೇನಾಗುತ್ತೆ, ಅದು ನೇರವಾಗಿ ಇದನ್ನು ಆಹಾರ ಕೊಟ್ಟಂಗಾಗಲ್ಲ. ಅಂದರೆ ಅಕ್ಕಿನ ಕೊಟ್ಟಾಗ ಅಕ್ಕಿ ಒಂದು ಪ್ರಮಾಣದಲ್ಲಿ ಒಳ್ಳೆಯದೇ, ಅಂದರೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು, ಅಂದರೆ ಬೇಗ ಅದು ಏನಾಗುತ್ತೆ ಶಕ್ತಿ ಅಂಶವನ್ನು ಬಿಡುಗಡೆ ಮಾಡುತ್ತೆ. ಶಕ್ತಿ ಅಂಶದ ಜೊತೆಗೆ ನಾವು ಸಾಕಷ್ಟು ಹುಲ್ಲನ್ನು ಗಿಲ್ಲನ್ನು ಎಲ್ಲನೂ ಹಾಕಿರಬೇಕು. ಈ ಕಾರಣದಿಂದ ಈ ಮನುಷ್ಯನ ಆಹಾರವನ್ನು ಖಂಡಿತ ನಾವು ಇದಕ್ಕೆ ಕೊಡಬಾರ್ದು. ಉದಾಹರಣೆಗೆ ನೀವು ಅನ್ನ ಸಾಂಬಾರು ಇರ್ಬೋದು, ಕೆಲವೊಮ್ಮೆ ಜಿಲೇಬಿ ಮಾಡಿರ್ತೀವಿ, ಅದರ ವೇಸ್ಟ್ ಇರ್ಬೋದು, ಇನ್ನೊಂದು ಕೆಲವು ಸಲ ಪಾಯಸ ಮಾಡಿರ್ತಾರೆ, ಅದನ್ನೇ ಏನಪ್ಪ ಬಿಸಾಕ್ಬೋದು ಅಂತೇಳಿ ದನಕ್ಕೆ ಕೊಟ್ಬಿಟ್ರೆ ಲಕ್ಷಾಂತರ ದನಗಳು ನಾವು ಸತ್ತಿದ್ದಾವೆ.
ಹೌದು.
ಈಗ ಮೊನ್ನೆ ಅಷ್ಟೇ ಶಿವಮೊಗ್ಗದಲ್ಲಿ ಯಾವುದೋ ಒಂದು ಕಲ್ಯಾಣ ಮಂಟಪದಿಂದ ಸುಮಾರು ಒಂದು 10ರಿಂದ 15 ದನ ಸತ್ತೋಗ್ಬಿಟ್ಟು, ಅಲ್ಲಿ ಏನೋ ಹೆಚ್ಚಾದಂಥ ವಸ್ತುಗಳನ್ನ ಹೊರಗಡೆ ತೆಗೆದುಕೊಂಡು ಹಾಕಿರ್ತಾರೆ, ಅವ್ರಿಗೆ ಗೊತ್ತಿರಲ್ಲ.
ಓ
ಈ ಬೀಡಾಡಿ ದನಗಳೇನಿರ್ತವೆ ಅಲ್ಲಿ ಹೋಗ್ತವೆ, ತಿಂತವೆ.
ಹೌದು ಹೌದು,
ತಿನ್ಲಿಕ್ಕೆ ಅವಕ್ಕೆ ಏನು ಗೊತ್ತಿರಲ್ಲ ಪಾಪ ಅವರು.
ಗೊತ್ತಿರೋದಿಲ್ಲ.
ಮತ್ತು ನಾವೊಂದು ಈಗ ಯಾವುದೋ ಒಂದು ದೀಪಾವಳಿ ಸಂದರ್ಭದಲ್ಲಿ ನಾವೆಲ್ಲ ಏನು ನೋಡಿದ್ದೀವಿ ಅಂತಂದರೆ, ಎಲ್ಲರಿಗೂ ಗೋವುಗಳ ಮೇಲೆ ಒಂದು ಖುಷಿ ಇರುತ್ತೆ. ಎಲ್ಲರೂ ಏನು ಮಾಡ್ತಾರೆ, ಒಂದು ಬೊಗಸೆ ತುಂಬಾ ಕೊಡೋದು. ಆದರೆ ಹಸು ಎಷ್ಟು ಮನೆಗೆ ಹೋಗುತ್ತೆ, ಒಂದು 20 ಮನೆಗೆ ಹೋಗ್ಬಿಡುತ್ತೆ ಆ ದಿವಸ.
ಹೌದು
ನೆಕ್ಸ್ಟ್ ದಿವಸ ಸರ್ ನಮ್ಮ ದನ ಹುಷಾರಿಲ್ಲ ಅಂತ ರೈತ ಬರ್ತಾನೆ. ಅದರಿಂದ ನೀವು ರೊಟ್ಟಿ ಕೊಡೋದಿರ್ಬೋದು ಅಥವಾ ಅನ್ನ ಕೊಡೋದಿರ್ಬೋದು, ನಿಮ್ಮ ಖುಷಿಗೆ ಕೊಡಿ, ಅದಕ್ಕೇನು ಅವಶ್ಯಕತೆ ಇಲ್ಲ. ಆದರೆ ಅದನ್ನು ಕೊಡೋದಕ್ಕಿಂತ ಒಂದು ಒಳ್ಳೆ, ಈಗ ಮಾರ್ಕೆಟಿಗೆ ಹೋಗಿಬಿಟ್ರೆ ಏನಾಗುತ್ತೆ, ನಾವು ಅನೇಕ ಜನ ಕೇಳ್ತೀವಿ, ಯಾರ್ಯಾರು ಈ ಗೋಗ್ರಾಸ ಅಂತ ಕೊಡ್ತಾರೆ ಅವರೆಲ್ಲ ಗೋವಿಗೆ ಬೇಕಾದಂಥ ಆಹಾರವನ್ನು ಕೊಡಿ ನೀವು. ಈಗ ಮಾರ್ಕೆಟಿಗೆ ಹೋಗ್ಬಿಟ್ಟು 10 kg ಒಂದು ಪ್ಯಾಕೆಟು ಪಶು ಆಹಾರ ಸಿಗತ್ತೆ, ಒಂದಕ್ಕೆ ಒಂದು 25ರಿಂದ 30 kg.
ಹೌದು
ಅದನ್ನೇ ಒಂದು ಬೌಲಲ್ಲಿ ಹಾಕಿಕೊಟ್ಬಿಟ್ಟು ಖುಷಿಯಿಂದ ಜಾನುವಾರು ತಿನ್ನುತ್ತೆ. ಅದರಿಂದ ಆಹಾರ ಸಮಸ್ಯೆ ಇರಲ್ಲ, ಅದರ ಆರೋಗ್ಯನೂ ಚೆನ್ನಾಗಾಗುತ್ತೆ.
ಹೌದು
ಅದೇ ನೀವು ಅಕ್ಕಿನ ಕೊಟ್ಬಿಟ್ರೆ ಅದಕ್ಕೆ, ಅಥವಾ ಹಣ್ಣುಗಳಿರ್ಬೋದು, ಅಕ್ಕಿ ಕೊಡ್ಬೋದು, ಯಾವುದೇ ಒಂದು ಕಾರ್ಬೋಹೈಡ್ರೇಟ್ ಇರುವಂತಹ, ಈಗ ಹಲಸಿನ ಹಣ್ಣು ಇರುತ್ತಲ್ಲ, ಅದನ್ನು ಒಂದು ಹಣ್ಣು ಒಂದು ದನ ತಿಂದ್ಬಿಟ್ರೆ ಸತ್ತೇ ಹೋಗುತ್ತೆ. ಅದು ಯಾವುದೇ ಕಾರಣಕ್ಕೆ ಗುಣ ಮಾಡೋಕ್ಕಾಗಲ್ಲ.
ಹೌದು ಹೌದು,
ಆ ಕಾರಣದಿಂದ ಹಲಸಿನ ಹಣ್ಣು ಇರ್ಬೋದು, ಮಾವಿನ ಹಣ್ಣು ಇರ್ಬೋದು, ಆ ರೀತಿ ಹಣ್ಣುಗಳು ನಾವು ತಿನ್ನೋಣ ಚೆನ್ನಾಗಿ. ದನಕ್ಕೆ ಮಾತ್ರ ಅದನ್ನು ಕೊಡೋದು ಬೇಡ. ದನಕ್ಕೆ ಏನು ಕೊಡಬೇಕು ಅದನ್ನು ಕೊಡೋಣ.
ಅದನ್ನು ಕೊಡಿ.
ಮನುಷ್ಯನ ಆಹಾರ ಖಂಡಿತ ದನಕ್ಕೆ ಒಳ್ಳೆಯದಲ್ಲ. ಯಾಕಂದರೆ ಕೆಲವು ಸಲ ಏನಾಗುತ್ತೆ, ನಾವು ಕಡಿಮೆನೇ ಕೊಡ್ತೀವಿ ಅಂತ ಇರ್ತೀವಿ, ಮತ್ತೊಬ್ಬ ಇರ್ತಾನೆ ಪಕ್ಕದ ಮನೆಯಲ್ಲಿ, ಅಂದರೆ ಯಾರೋ ಒಬ್ಬರು ಮತ್ತೊಂದು ಸಲ ಇನ್ನು ನಾನು ಒಂದು ಸ್ವಲ್ಪ ಕೊಡೋಣಪ್ಪ ಅಂತೇಳಿ ಅವರು ಕೊಟ್ಟರು ಅನೇಕ ಸಲ ವಿಷಬಾಧೆ ಆದಂಥ ನಾವು ನೋಡಿದ್ದೀವಿ.
ಹೌದು,
ಒಂದು ನೆನ್ಪಿಟ್ಕೊಳ್ರಿ, ಮನುಷ್ಯನ ಆಹಾರ ಮನುಷ್ಯನಿಗಿರಲಿ, ದನದ ಆಹಾರ ದನಕ್ಕೆ ಇರಲಿ.
ಅದು ಮನುಷ್ಯ ಬುದ್ಧಿ ಇರುತ್ತೆ. ಈಗ ಪಕ್ಕದ ಮನೆಯವನಿಗೆ ನಿನಗೊಬ್ಬನಿಗೆ ಅದೃಷ್ಟ ಬಂದರೆ ಹೆಂಗಪ್ಪ, ನನಗೂ ಸ್ವಲ್ಪ ಅದೃಷ್ಟ ಬರಲಿ ಅಂತ ಕೊಡ್ತಾನೆ.
ಇರುತ್ತೆ. ಅದು ತಿನ್ನುತ್ತೆ ಪಾಪ, ಅದಕ್ಕೇನು ಗೊತ್ತಾಗುತ್ತೆ.
<laughs> ಹೌದು.
ಮತ್ತು ಅವುಗಳಿಗೆ ಎಷ್ಟು ತಿನ್ನಬೇಕು ಎಂದು ಏನು ಗೊತ್ತಿರೋದಲ್ಲ, ಹೊಟ್ಟೆ ತುಂಬೋದು ತಿಂತಾನೇ ಇರ್ತವೆ. ಆದರೆ ಅದನ್ನು ಜೀರ್ಣ ಮಾಡ್ಕೊಳ್ಳಿಕ್ಕಾಗಲ್ಲಲ್ಲ.
ಆಮೇಲೆ ನಾನು ಇಲ್ಲಿ ಇನ್ನೊಂದು ಈ ಮಲೆನಾಡು ಗಿಡ್ಡದ ಬಗ್ಗೆ ನಾವು ಮಾತಾಡ್ತಾ ಇದ್ವಿ.
ಹಾಂ.
ನಾವೀಗ ನಾನು ಮಲೆನಾಡಿನವನೇ.
ಹ್ಞೂ.
ನಮ್ಮಲ್ಲೆಲ್ಲ ಮಲೆನಾಡು ಗಿಡ್ಡಗಳಿಂದ ಒಂದು ತಂಟೆಗಳನ್ನು ನೋಡಿದಾಗ ಅವುಗಳಿಗೆ ನಾನು ನೋಡಿದ್ದು ಮಲೆನಾಡು ಗಿಡ್ಡಗಳು ಯಾವುದು ಸೀದಾ ಇದ್ದದ್ದಲ್ಲ, ಎಲ್ಲ ನಾವು ಕಂಬಿ ಕಟ್ಟಿರ್ತೀವಿ, ನಾವು ಕೋಲು ಇಲ್ಲ ಎಂಥ ಮರ ಕಟ್ಟಿರ್ತೀವಿ ಕುತ್ತಿಗೆಗೆ.
ಹೌದು. ಹ್ಞೂ.
ಏನು ಅಂತೇಳಿದ್ರೆ ಅದರದ್ದು ಅಷ್ಟು ಅವು ಈ ಬೇಲಿ ಯಾವುದು ಉಳಿಸೋದಿಲ್ಲ, ಇರೋ ಮನೆ ಇರೋ ತೋಟಗಳನ್ನೆಲ್ಲ ಖಾಲಿ ಮಾಡ್ಕೊಂಬರುವಂಥದ್ದು, ಅದ್ರ ತಂಟೆಗಳನ್ನ ನಮಗೆ ತಡ್ಕೊಳಕ್ಕಾಗಲ್ಲ.
ಅದು ಬೇಲಿ ಹಾರೋದು.
ಈ ಹಂತದಲ್ಲಿ ಭೌಗೋಳಿಕವಾಗಿ ಈಗ ಈ ಕಾಸರಗೋಡು ಗಿಡ್ಡ ಆಗಿರ್ಬೋದು, ಮಲೆನಾಡು ಗಿಡ್ಡ ಆಗಿರ್ಬೋದು, ಶಿವಮೊಗ್ಗ ಎಲ್ಲಿದೆ, ಚಿಕ್ಕಮಗಳೂರಿನಲ್ಲಿದೆ, ಬೆಂಗಳೂರಲ್ಲಿದೆ, ಬೀದರಲ್ಲಿದೆ, ಎಲ್ಲೆಲ್ಲೋ ಒಂದು ಕಡೆ ಹೋಗ್ಬಿಟ್ಟು ಈ ಒಂದು ಭೌಗೋಳಿಕ ಅಲ್ಲದೇ ಇರುವಂಥ ಜಾಗದಲ್ಲಿ ಈ ಒಂದು ದೇಸಿ ಹಸುಗಳನ್ನು ಸಾಕುವಂಥ ವ್ಯವಸ್ಥೆ ಮಾಡ್ತಾರೆ. ಅದು ಶೋಷಣೆ ಹೌದು, ಅದು ಬೇರೆ, ನಾವೀಗ ಮಾತಾಡಿದ್ವಿ.
ಹ್ಞೂ.
ಎರಡನೇದಾಗಿ ದೇಸಿ ಹಸುಗಳು ಹಾಲು ಅಂತ ಏನು ಕೊಡುತ್ತವೆ, ಅವು ತುಂಬಾನೇ ಕಮ್ಮಿ. ಆ ಒಂದು ಅದನ್ನು ನಾವು ಮಂದಟ್ಟು ಮಾಡಿಕೊಂಡಾಗ ಬರೀ ಹಾಲಿಗೋಸ್ಕರನೋ ಅಥವಾ ಹೈನುಗಾರಿಕೆಗೂ ನಾವು ದೇಸಿ ಹಸುನ ನಾವು ಬಳಸ್ಕೊಂಡ್ರೆ ಅದು ವಿಪರೀತ ಶೋಷಣೆ ಅಂತ ಅನ್ಸಲ್ವಾ?
ಖಂಡಿತ ಅನಿಸುತ್ತೆ. ಎಲ್ಲ ಒಂದು ಕಡೆ ಈಗ ನಾವು ಆಕಳುಗಳನ್ನು ಸಾಕೋದೇ ಒಂದು ಶೋಷಣೆ.
ಹೌದು
ಪ್ರತಿಯೊಂದು ಪ್ರಾಣಿನ ನಾವು ಶೋಷಣೆ ಮಾಡ್ತಾಯಿದ್ದೀವಿ. ಮನುಷ್ಯನಿಗಾಗಿ ಕುರಿ ಸಾಕೋದು ಒಂದು ಶೋಷಣೆ. ಈ ಕೋಳಿಗಳನ್ನು ಪಂಜರದಲ್ಲಿಟ್ಟು ಸಾಕ್ತೀವಿ. ಇದು ಮನುಷ್ಯ ಒಂದು ಪ್ರಕೃತಿಯಲ್ಲಿ ಅತ್ಯಂತ ಪ್ರಬಲವಾದ ಜೀವಿ, ಎಲ್ಲದ್ರ ಮೇಲೆ ಸಾಧನೆ ಮಾಡಿದ್ದಾನೆ. ಶೋಷಣೆ ಮಾಡ್ತಾ ಇರೋದು ನಿಜ. ಆದರೆ ಅದರಲ್ಲಿ ಎಷ್ಟು ಕಡಿಮೆ ಆಗುತ್ತೆ ಅಷ್ಟು ಮಾಡಬೇಕಾಗತ್ತೆ. ಯಾಕಂದರೆ ನಮಗೆ ಹಾಲು ಬೇಕಾಗತ್ತೆ, ಜಾನುವಾರು ಇಲ್ಲದೆ ಹಾಲು ಬರೋದಲ್ಲ.
ಹೌದು.
ಆ ಕಾರಣದಿಂದ ಈಗ ನೀವು ಹೇಳ್ತಾ ಇದ್ರಿ, ಈಗ ಒಂದು ತಳಿಯನ್ನು, ಒಂದು ಭಾಗದ ತಳಿಯನ್ನು ಮತ್ತೊಂದು ಭಾಗದ ತಳಿಗೆ ಯಾಕೆ ತೆಗೆದುಕೊಂಡು ಹೋಗಬಾರ್ದು? ಅದು ಬಹಳ ಸಮಂಜಸವಾದ ಒಂದು ಪ್ರಶ್ನೆ. ಉದಾಹರಣೆಗೆ ನೀವು ಮಲೆನಾಡು ಗಿಡ್ಡದಲ್ಲಿ ತಂಟೆ ಮಾಡು ದನಗಳವು, ಅವಕ್ಕೆ ಸಹಜ ಸ್ವಭಾವ. ಈಗ ಅಲ್ಲೆಲ್ಲೋ ಒಂದು ಆಹಾರ ಸಿಕ್ಕಲ್ಲ ಅಂದರೆ ನಾವು ಅಷ್ಟೇ, ಯಾರೂ ಅಷ್ಟೇ, ಸುಲಭವಾಗಿ ಎಲ್ಲಿ ಆಹಾರ ಸಿಗುತ್ತೋ ಅಲ್ಲಿ ಹೋಗ್ತೀವಿ ನಾವು. ಉದಾಹರಣೆಗೆ ಈಗ ಮಲೆನಾಡಲ್ಲಿ ಒಂದು ಕೋತಿಗಳ ಇದನ್ನೇ ಎಕ್ಸಾಂಪಲ್ ಹೇಳಬೇಕು. ಈಗ ನೀವು ಸಾಕಷ್ಟು ಜಂಗಲ್ದಲ್ಲಿ ಎಷ್ಟೇ ಇದ್ದರೂ ಸಹಿತ ಅಡಿಕೆ ತೋಟಕ್ಕೆ ಯಾಕೆ ಬರ್ತವೆ ಅಂತಂದರೆ ಅಲ್ಲಿ ಸುಲಭವಾಗಿ ಬಾಳೆಕಾಯಿ ಸಿಗುತ್ತಲ್ಲ, ಅದಕ್ಕೆ ಒಂದು ಸಲ ರುಚಿ ತೆಗೆದುಕೊಂತಂದರೆ ಆ ಕಾಡಲ್ಲಿ ಮರ ಹತ್ತಬೇಕು, ಅಲ್ಲೆಲ್ಲ ಹೋಗ್ಬೇಕು, ಇದೆಲ್ಲ ಕಷ್ಟ ಆಗುತ್ತಲ್ಲ.
ಹೌದು
ಅದು ನಮ್ಮದೇ ಎಲ್ಲ ಪ್ರಾಣಿಗಳಿಗೂ ಸಹಿತ ಸುಲಭವಾಗಿ ಏನಿದೆ ಆಹಾರವನ್ನು ಪಡೆದುಕೊಳ್ಳೋಣ ಅಂತ ಇದ್ದೇ ಇರುತ್ತೆ.
ಹೌದು
ಆ ಕಾರಣದಿಂದ ಏನು ಮಾಡ್ತವೆ ಅವು, ಅಲ್ಲಿ ಕಾಣುತ್ತಲ್ಲ, ಜಂಪಿಂಗ್ ಕೆಪಾಸಿಟಿ ಇದೆ. ಅದೇ ನಮ್ಮ ಎಮ್ಮೆಗಳಿಗೆ ಹತ್ರ ಹಾರಕ್ಕಾಗಲ್ಲ, ನೈಸರ್ಗಿಕವಾದ ಗುಣ ಇದೆ.
ಹೌದು.
ಅದು ನಮ್ಮ ಎಲ್ಲರೂ ನಾವು ಸಹಿಸ್ಕೊಂಡು ಬಂದಿದ್ದೀವಿ ಅದನ್ನೆಲ್ಲ. ಇದೆ, ಅನೇಕ ಜನರೆಲ್ಲ ಹೊಡೆದಾಟ ಆಗಿದ್ದಾವೆ, ಕೊಲೆಗಳು ಸಹಿತ ಆಗೋಗ್ಬಿಟ್ಟಿದ್ದಾವೆ ಈ ಮಲೆನಾಡು ಗಿಡ್ಡಗಳಿಂದ ಆಗಿದೆ.
ಹೌದು, ಮಲೆನಾಡು ಗಿಡ್ಡಗಳಿಂದ.
ಆದರೂ ಸಹಿತ ಏನಾಗಿದೆ ಅಂತಂದರೆ ನಾವೆಲ್ಲ ಅವಕ್ಕೆ ಹೊಂದಾಣಿಕೆ ಆಗಿದ್ದೀವಿ. ಮಲೆನಾಡು ಗಿಡ್ಡನ ನನ್ನ ಕೊಟ್ಟಿಗೆಗೆ ಬರುತ್ತೆ ಬಿಡು ಅಂತೇಳಿ ಸಾಕಷ್ಟು ಜನ ಅದೆಲ್ಲ ಹೊಡೆದ ಎಲ್ಲ ಅಡ್ಜಸ್ಟ್ ಆಗಿದ್ದೀವಿ. ಆದರೆ ಈಗ ಎಲ್ಲೋ ಒಂದು ಭಾಗದಲ್ಲಿರುವಂಥ ಗಿರ ಆಕಳು ಇದ್ದಕ್ಕಿದ್ದಂಗೆ ನಮ್ಮಲ್ಲಿ ತಂದು ಕೊಟ್ಟೋದು, ಅಥವಾ ಇಲ್ಲಿಂದ ಮಲೆನಾಡು ಗಿಡ್ಡ ತಗೊಂಡು ಹೋಗ್ಬಿಟ್ಟು ಅಲ್ಲೆಲ್ಲ ಬೀದರಿಗೆ ತೆಗೆದುಕೊಂಡು ಹೋಗೋದು, ಇದು ಖಂಡಿತ ಸರಿಯಾದ ಒಂದು ವಿಧಾನ ಅಲ್ಲ.
ಹೌದು
ನಿಮ್ಮ ನಿಮ್ಮ ಭಾಗದಲ್ಲಿಯೇ ಬೇಕಾದಂತಹ ಈಗ ಬೀದರದಲ್ಲಿ ನೀವು ಹೇಳಿದರೆ ದೇವಣಿ ಆಕಳಿದೆ, ಅದನ್ನೇ ಸಾಕಿದ್ದು ನೀವು, ಅಲ್ಲಿ ಭಾಗಕ್ಕೆ ಹೊಂದ್ಕೊಂಡಿದೆ ಅದು, ಮತ್ತು ಅಲ್ಲಿಯ ಹುಲ್ಲು ಇದಕ್ಕೆಲ್ಲ ಅದು ಹೊಂದ್ಕೊಂಡಿದೆ.
ಹೌದು
ಅದಾದಮೇಲೆ ಈಗ ಅಮೃತ್ ಮಹಲ್ ಇತ್ತು, ಅಮೃತ್ ಮಹಲ್ ಇವು ನಮ್ಮ ಮಲೆನಾಡು ಭಾಗಕ್ಕೆ ಬಂದುಬಿಟ್ರೆ ಆ ಚಳಿಯಲ್ಲಿ ತಡ್ಕೊಳ್ಳೋದೇ ಇಲ್ಲ ಅವು.
ಹೌದು.
ಉದಾಹರಣೆಗೆ ನೀವೊಂದು ಕೆಲವರಿಗೆಲ್ಲ ಈ ಮುಧೋಳು ನಾಯಿ ಸಾಕೋದು ಒಂದು ಹುಚ್ಚು ಬಂದಿದೆ. ಈಗ ನಾವು ತೀರ್ಥಹಳ್ಳಿ ಭಾಗಕ್ಕೆ ಹೋದರೆ ಈ ಮಳೆ ನೋಡಿದ ಕೂಡಲೇ ಈ ಮುಧೋಳು ನಾಯಿ ಹೋಗಿ ಒಂದು ಮೂಲೆಯಲ್ಲಿ ಕುತ್ಕೊಂಡ್ಬಿಡ್ತವೆ, ಅಷ್ಟು ಹೆದರಿಕೆ ಅವಕ್ಕೆ.
ಹೌದು ಹೌದು.
ಆ ಕಾರಣದಿಂದ ಅದೊಂದು ನೀವು ಹೇಳಿದಾಗೆ ಪ್ರಾಣಿಯ ಒಂದು, ನಾವು ಇಲ್ಲಿ ಏನು ಮಾಡ್ತಾಯಿದ್ದೀವಿ, ಒಬ್ಬ ನಾಯಿಯನ್ನು ಸಾಕ್ತಾನೆ ಅಥವಾ ಆಕಳನ್ನು ಸಾಕ್ತಾನೆ ಅಂದರೆ ಆಕಳಿನ ಭಾವನೆ ಏನಿರ್ಬೋದು ನಾವು ಯಾವಾಗಲೂ ಅದನ್ನು ಗಮನಿಸಿಲ್ಲ, ಯಾವಾಗಲೂ ಮಾಡಿಲ್ಲ.
ಯೋಚನೆ ಮಾಡೋದಿಲ್ಲ. ಹೌದು,
ಈಗ ನಾಯಿ ನಾವು ಸಾಕ್ತೀವಿ ಅಂತಂದರೆ ನಮ್ಮ ಖುಷಿಗಾಗಿ ನಾಯಿ ಸಾಕ್ತೀವಿ, ನಾಯಿಗೆ ಎಷ್ಟು ಖುಷಿಯಾಗಿರ್ಬೋದು ನಮಗೇನಾದ್ರು ಗೊತ್ತಿದೆಯಾ?
ಹೌದು
ನಾವು ವಾಕಿಂಗ್ ಕರ್ಕೊಂಡು ಹೋದ್ರೆ ನಮ್ಗೆ ಖುಷಿ ಆಗುತ್ತೆ ಅಷ್ಟೇ, ಪ್ರಾಣಿಗಳಿಗೆ ಖುಷಿ ಆಗತ್ತಾ ಬಿಡುತ್ತಾ ಯಾರೂ ಅಧ್ಯಯನ ಮಾಡಿಲ್ಲ ಇನ್ನೂವರೆಗೆ.
ಹೌದು. ಯಾರೂ ಅಧ್ಯಯನ ಮಾಡಿಲ್ಲ.
ಆ ಪ್ರಾಣಿಯ ಒಂದು ಮಾನಸಿಕ ಸ್ಥಿತಿ ಏನಿರ್ಬೋದು ಅದ್ರ ಬಗ್ಗೆ. ಆದರೆ ಒಂದು ಎಲ್ಲ ಪ್ರಾಣಿಗಳಿಗೂ ಒಂದು ಸ್ವಾತಂತ್ರ್ಯ ಬೇಕೇ ಬೇಕಲ್ಲ, ನಮಗೆ ಹೆಂಗೆ ಸ್ವಾತಂತ್ರ್ಯ ಬೇಕು ಅವಕ್ಕೂ ಬೇಕು.
ಹೌದು.
ನಾವು ನೈಸರ್ಗಿಕವಾಗಿ ಒಂದು ಏನು ಬದುಕುವ ವಿಧಾನವನ್ನು ತಪ್ಪಿಸಿ ಬೇರೆ ಥರ ನಾವು ಮಾಡ್ತೀವಿ ಅಂತಂದರೆ ಖಂಡಿತ ಅದು ಈ ಪ್ರಾಣಿಗಳಿಗೆ ಮಾಡುವಂತಹ ಒಂದು ತೊಂದರೆ ಅಂತ ನಾವು ಹೇಳ್ಕೊಳ್ಬೇಕಾಗತ್ತೆ. ಆ ಕಾರಣದಿಂದ ಇದೊಂದು ಏನಾಗಿದೆ, ಈಗ ಗೀರು ಸಾಕೋದು ಅದು ನೋಡಲಿಕ್ಕೆ ತುಂಬ ಎತ್ತರ, ಚಂದ, ಉದ್ದುದ್ದ ಕಿವಿಗಳು ಅಂತ ಹೇಳಿಬಿಟ್ಟು ಅದನ್ನು ತಂದು ಕೊಟ್ಟಿಗೆಯಲ್ಲಿ ಕಟ್ಟಿ ಸಾಕೋದಿರ್ಬೋದು, ಅಥವಾ ಮಲೆನಾಡು ಗಿಡ್ಡದೆಲ್ಲ ಹಾಲಿನಲ್ಲಿ ಭಾಳ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಬೆಂಗಳೂರಿಗೆ ತಗೊಂಡು ಸಾಕೋದು, ಇವೆಲ್ಲ ಎಷ್ಟರ ಮಟ್ಟಿಗೆ ಸತ್ಯ ಅಂತ ನಾವು ನಾಗರಿಕ ಪ್ರಪಂಚದವರು ಹೇಳಬೇಕು.
ಹೌದು.
ಇನ್ನು ಹಾಂ
ಅಲ್ಲ, ಇಲ್ಲಿ ನಾವು ತಿರುಗಾಡ್ತಾ ಇದ್ದಾಗ ಮಲೆನಾಡು ಗಿಡ್ಡಕ್ಕೆ ವಿಪರೀತ ಬೇರೆ ಬೇರೆ ಆದಂಥ ಸಸ್ಯಗಳು ಸಿಗ್ತವೆ.
ಹ್ಞೂ ಹೌದು.
ನಾವು ಹೌದು, ಆ ರೀತಿ ಸಸ್ಯಗಳು ಸಿಕ್ಕಾಗ ನಮಗೆ ಒಂದು ಉತ್ಕೃಷ್ಟವಾದಂಥ ಹಾಲು ಕೂಡ ಸಿಗುತ್ತೆ.
ಹ್ಞೂ
ಅದೇ ನಾವು ಬೆಂಗಳೂರಿನಲ್ಲಿ ಕಟ್ಟಿದಾಗ ಅದೇ ರೀತಿ ನಾವು ಆ ಬ್ರೀಡ್ ಸಾಕಿದೀವಿ ಅನ್ನೋ ಒಂದೇ ಕಾರಣಕ್ಕೆ ಉತ್ಕೃಷ್ಟವಾದ ಹಾಲು ಸಿಗುತ್ತಾ?
ನಿಮ್ಮ ಭಾವನೆಗೆ ತಕ್ಕಾಗೆ ಅದಾಗಿದೆ ಅಷ್ಟೇ. ನೀವು ಅದನ್ನು ಪೂಜ್ಯವಾದ ಒಂದು ಆ ಗೋಮಾತೆ ಸಾಕಬೇಕು ಎಂಬ ನಿಮ್ಮ ಭಾವನೆ ಇದೆ, ಅದನ್ನು ನಾವು ಗೌರವ ಮಾಡೋಣ.
ಆದರೆ ಆ ಪ್ರಾಣಿಯ ಪರಿಸ್ಥಿತಿ ನೀವು ನೋಡಬೇಕಲ್ಲ.
ಹೌದು.
ನಿಮಗೆ ತುಂಬ ಗೌರವ ಇರ್ಬೋದು, ನಾವು ಗೋವನ್ನು ಸಾಕ್ತಾ ಇದ್ದೀವಿ ಎಂಬ ಒಂದು ಧನ್ಯತಾ ಭಾವ ಇರ್ಬೋದು. ಆದರೆ ಪ್ರಾಣಿಗೆ ಸಹಿತ ಇರಬೇಕಲ್ಲ. ಪ್ರಾಣಿ ಯಾವಾಗ ಆಶೀರ್ವಾದ ಮಾಡುತ್ತೆ ಅಂದರೆ ಹೊಟ್ಟೆ ತುಂಬ ಅದಕ್ಕೆ ಮೇವಿರಬೇಕು, ಎಲ್ಲ ಕಡೆ ಓಡಾಡ್ಕೊಂಡಿರ್ಬೇಕು, ಆಗ ತಾನೇ ಅದು ಇರೋದು.
ಹೌದು.
ಅದು ಖುಷಿಯಾಗಿದ್ದಾಗ ನಮ್ಮನ್ನು ಯಾರಾದರೂ ಅಷ್ಟೇ, ಈಗ ಆಶೀರ್ವಾದ ಮಾಡೋರು ಯಾವಾಗ ಅವರೆಲ್ಲ ಹೊಟ್ಟೆ ತುಂಬಿಕೊಂಡು ಸಂತೃಪ್ತಿ ಇದ್ದಾಗ ಆಶೀರ್ವಾದ ಮಾಡ್ತಾರೆ. ಹಾಗೆಯೇ ಆಕಳು ಸಹಿತ ಹಾಗೇ ಇರಬೇಕಲ್ಲ. ನೀವು ತೆಗೆದುಕೊಂಡು ಹೋಗ್ಬಿಟ್ಟು 24 ಗಂಟೆ 365 ದಿವಸ ಒಂದೇ ಕಡೆ ಕಟ್ಟಿ ಹಾಕಿಬಿಟ್ಟು ಅದಕ್ಕೆ ಸರಿಯಾದ ಹುಲ್ಲು ಅದನ್ನು ಕೊಡೋದು ನಮ್ಮ ಕರ್ತವ್ಯ ಇರುತ್ತೆ.
ಹೌದು.
ಅದರಲ್ಲೂ ಸಹಿತ ಜಿಪುಣತನ ಮಾಡಿಬಿಟ್ಟು ಅದಕ್ಕೆಲ್ಲ ಕೊಡದೆ ಹೋದರೆ, ಈ ಕಾಯಿಲೆಯಿಂದ ಒಂದು ದಿನ ನೆಲ ಹಿಡಿದು ಸತ್ತೋದರೆ ಗೋಶಾಪ ತಟ್ಟೋದಿಲ್ಲ ನಮಗೆ.
ಹೌದು. ಹೌದು.
ಇದು ಸ್ವಲ್ಪ ನಮಗೆ ಸಾಮಾಜಿಕ ಬದ್ಧತೆ ಇರೋರಿಗೆ ಇದು ಗೊತ್ತಿರಬೇಕು. ಇದನ್ನು ನಾವು ನೇರವಾಗಿ ಹೇಳಿದಾಗ ಅನೇಕ ಜನಕ್ಕೆ ಸಿಟ್ಟು ಬರ್ಬೋದು. ಆದರೆ ಸತ್ಯ ಇಷ್ಟೇ, ಪ್ರಾಣಿ ನಾವು ಅದನ್ನು ಒಂದು ಪ್ರಾಣಿಯಾಗಿಯೇ ನೋಡಬೇಕು. ಅದಕ್ಕೆ ಒಂದು ನಾವು ಪೂಜ್ಯತೆಯ ಒಂದು ಭಾವನೆ ಕೊಟ್ಟಿದ್ದೀವಿ ಎಷ್ಟು ಸಾಧ್ಯವೋ. ಈಗ ನಾವು ಪ್ರಾಣಿಗಳು ಸಾಕಿದ ಮೇಲೆ ಎಲ್ಲರ ಹತ್ರ ಒಂದೇ ಸತಿಯ ಸೌಲಭ್ಯ ಇರಲ್ಲ. ಹಾಗಿದ್ದಾಗ ಅದರ ಮನಸ್ಸಿಗೆ ಎಷ್ಟು ಒಂದಷ್ಟು ಹಿತವಾಗುವ ಹಾಗೆ ಅಟ್ಲೀಸ್ಟ್ ಕನಿಷ್ಠ ಒಂದು ಗಾಳಿ ಬೆಳಕು ಬರುವಂಥದ್ದು, ಮತ್ತು ಏನಿದೆ ಕೊಟ್ಟಿಗೆ ಮಾಡುವಂಥ ಜಾಗ ಸ್ಲಿಪ್ಪರಿ ಇಲ್ಲದೆ ಇರೋದಂಥದ್ದು, ಅಥವಾ ಜಾರಿ ಬೀಳಬಾರ್ದು. ಯಾಕಂದರೆ ಒಂದು ಸಲ ಜಾರಿ ಬಿದ್ದುಬಿಡ್ತಂತಂದರೆ ಅಲ್ಲಿ ಎಲುಬಿನ ಮೂಳೆ ಮುರಿದು ಹೋಗ್ಬಿಡುತ್ತೆ.
ಹೌದು.
ಆ ರೀತಿ ಇಲ್ಲದೆ ಇರುವಂಥದ್ದು, ಒಳ್ಳೆಯ ಅದಕ್ಕೆ ಹಸಿ ಹುಲ್ಲು ಕೊಡೋದು, ಉತ್ತಮ ಗುಣಮಟ್ಟದ ಖನಿಜ ಮಿಶ್ರಣ ಕೊಡೋದು, ಮತ್ತು ಒಳ್ಳೆಯ ಸಾಕಣೆ ಕೊಡಬೇಕು. ಇಷ್ಟಾದ್ರೂ ನಾವು ಕನಿಷ್ಠ ಮಾಡಲೇಬೇಕಾಗತ್ತೆ.
ಹೌದು.
ಇಲ್ಲೇ ಹೋದರೆ ಅವನು ಎಲ್ಲೆಲ್ಲಿದ್ದಾವೋ ಅಲ್ಲಿ ಬಿಟ್ಬಿಡ್ರಿ. ನೈಸರ್ಗಿಕವಾಗಿ ಮಲೆನಾಡು ಗಿಡ್ಡನ್ನು ಮಲೆನಾಡಲ್ಲೇ ಬಿಟ್ಬಿಡ್ರಿ.
ಹೌದು.
ಅವ್ರ ಪಾಡಿಗೆ ಅವು ಇರ್ತವೆ, ಎಷ್ಟು ಉತ್ಪನ್ನ ಮಾಡ್ತಾವೋ ಅದು ಯಾರೂ ಅದನ್ನು ಲೆಕ್ಕಕ್ಕೆ ಹಿಡಿಯಲ್ಲ. ಮತ್ತು ಮಲೆನಾಡು ಗಿಡ್ಡಗಳು ಏನು ಮಾಡ್ತವೆ ಅಂತಂದರೆ ಹೊರಗಡೆ ಹೋಗಿ ಮೇಯುವಂತಹ ಒಂದು ಪ್ರಾಣಿಗಳಾಗಿದ್ದರಿಂದ ಪರಿಸರಕ್ಕೆ ಏನಾಗುತ್ತೆ, ಈ ಗೊಬ್ಬರ ಒಂದು ದಿನಕ್ಕೂ ಜಾಸ್ತಿ ಗೊಬ್ಬರ ಹಾಕದೇ ಇದ್ರೆ ಸಹಿತ ಎಲ್ಲೋ ಜೀವನದಲ್ಲಿ ಒಂದು ಸಹಿತ ಒಂದು ಗೊಬ್ಬರನ ನೋಡದೇ ಇರೋದು ಯಾವುದೋ ಒಂದು ಗಿಡಕ್ಕೆ ಸಿಗುತ್ತಲ್ಲ ಅದು.
ಹೌದು.
ಅದರಿಂದ ಏನಾಗುತ್ತೆ, ಗಿಡ ಬೇಗ ಬೆಳ್ಕೊಳ್ಬೋದು. ಆ ಕಾರಣದಿಂದ ಅವು ನಡೆದಾಡುವಂಥ ಜಾಗದಲ್ಲಿ ಒಂದಷ್ಟು ಈ ಭೂಮಿಯ ಮಣ್ಣು ಸಡಿಲಗೊಳ್ಬೋದು. ಈ ಥರದ್ದೆಲ್ಲ ನಾವು ಅಧ್ಯಯನ ಮಾಡಿದ ಅನೇಕ ಗುಣಗಳು ನಮ್ಮ ಸ್ಥಳೀಯ ಜಾನುವಾರುಗಳಲ್ಲಿ ಇರ್ಬೋದು. ಆ ಕಾರಣದಿಂದ ನಾವು ನೇಟಿವ್ ಟ್ರ್ಯಾಕ್ಟ್ ಅಂತ ಹೇಳ್ತೀವಿ. ಅವು ಎಲ್ಲೆಲ್ಲಿದ್ದಾವೋ ಅಲ್ಲಲ್ಲಿ ನಾವು ಇರಲಿಕ್ಕೆ ಬಿಡಬೇಕು. ಉದಾಹರಣೆಗೆ ನಾವು ಕಾಡು ಪ್ರಾಣಿಗಳನ್ನು ಹೋಗಿ ಅಭಯಾರಣ್ಯ ಅಂತ ಮಾಡಿದ್ದೀವಿ. ಅವನ್ನ ಅಲ್ಲೇ ಇರಲಿಕ್ಕೆ ನಾವು ಬಿಡ್ತಾಯಿದ್ದೀವಿ ವಿನಃ ಅಲ್ಲಿ ನಾವು ಅದನ್ನು ಕಟ್ಟಿ ಸಾಕೋದಿಲ್ಲ. ಎಲ್ಲ ಮೃಗಾಲಯದಲ್ಲೆಲ್ಲ ನಾವು ಮಾಡ್ತಾಯಿದ್ದೀವಿ.
ಹೌದು.
ಅದು ನಮಗೆ ಏನಾಗುತ್ತೆ, ಒಂದಷ್ಟು ಶೋ ಅಪ್ ಮಾಡಿಬಿಟ್ಟು ಹಣ ಮಾಡುವ ಒಂದು ವ್ಯವಸ್ಥೆ ಆಗಿದೆ ಬಿಟ್ಟರೆ ನೈಸರ್ಗಿಕವಾಗಿ ಪ್ರಾಣಿಗಳನ್ನು ಪಂಜರದಲ್ಲಿ ಕೂಡಿ ಹಾಕೋದು ಎಲ್ಲದೂ ಸಹಿತ ಪ್ರಾಣಿಯ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಬರುವಂತಹ ಒಂದು ತೊಂದರೆಯೇ. ಆ ಕಾರಣದಿಂದ ಈ ಆಯಾ ಭಾಗದಲ್ಲಿರುವಂತಹ ಹಸುಗಳಿರ್ಬೋದು, ಈಗ ಅಮೃತ್ ಮಹಲ್, ಹಳ್ಳಿಕಾರ್ ಇವೆಲ್ಲ ಇದ್ದಾವೆ. ಖಂಡಿತ ಅವು ಇಲ್ಲಿ ಹೊಂದಾಣಿಕೆ ಆಗುತ್ತೆ. ಆದರೆ ಜಾಸ್ತಿ ಖುಷಿಯಲ್ಲಿರುತ್ತೆ ಅಂದರೆ ಅವು ಮೂಲ. ಈಗ ನಮಗಪ್ಪ, ಈಗ ನಾವು ಇಲ್ಲಿ ಎಷ್ಟೇ ಪ್ರವಾಸ ಹೋದರೆ ಸಹಿತ ಒಳ್ಳೆ ಜಾಗಕ್ಕೆ ಹೋಗ್ತೀವಿ, ಅಮೇರಿಕಕ್ಕೆ ಹೋಗ್ತೀವಿ, ಎಲ್ಲೆಲ್ಲ ಹೋಗ್ತೀವಿ. ಕೊನೆಗೆ ನನಗೆ ಸಮಾಧಾನ ಆಗೋದು ಎಲ್ಲಿ? ನಮ್ಮ ಮನೆಗೆ ಬಂದಾಗ.
ನಮ್ಮ ಮನೆಗೆ ಬಂದಾಗ.
ಆ ಕಾರಣದಿಂದ ಅವು ಅಷ್ಟೇ. ಅವಕ್ಕೆ ಈಗ ಅನೇಕ ಹಸುಗಳನ್ನೆಲ್ಲ ನಾವು ನೋಡಿದ್ವಿ, ಒಂಟಿಯಾಗಿ ಸಾಕ್ತಾರೆ, ಅದ್ರ ಕರ ಒಂದಿರುತ್ತೆ ಅಥವಾ ಇಲ್ಲ. ಆ ರೀತಿ ಇದ್ದಾಗ ಹೌದು, ನಮಗೆ ಏನಿದೆ ಅಂತಂದರೆ ಪ್ರಾಣಿಗಳನ್ನು ಯಾರು ಬೇಕಾದ್ರೂ ಎಲ್ಲ ತೆಗೆದುಕೊಂಡು ಹೋಗ್ಬೋದು, ಮತ್ತು ಆ ಸ್ವಾತಂತ್ರ್ಯ ಇದೆ. ಆದರೆ ಪ್ರಾಣಿಗೆ ಒಂದು ಮನಸ್ಸಿಗೆ ಸಹಿತ ನಾವು ಬೆಲೆಯನ್ನು ಕೊಡಬೇಕಾಗತ್ತೆ.
ಕೊಡಬೇಕಾಗತ್ತೆ.
ಆ ಕಾರಣದಿಂದ ಈ ಮೂಮೆಂಟನ್ನು ಮಾಡೋದು ಎಷ್ಟು ಈಗ ನಿಮಗೆ ಎಲ್ಲಿ ಸಮಸ್ಯೆ ಬಂದಿದೆ ಅಂತಂದರೆ, ನಾವು ಈ ಜರ್ಸಿ ಆಕಳುಗಳು ಕಟ್ಟಿ ಸಾಕ್ಬೋದು. ಅವನ್ನು ಅನೇಕ ಜನ ಏನು ಹೇಳಿಬಿಟ್ಟಿದ್ದಾರೆ, ವಿದೇಶಿ ಅಂತ ಹೇಳಿಬಿಟ್ಟಿದ್ದಾರೆ, ಅದ್ರ ಹಾಲಲ್ಲಿ ವಿಷ ಇರುತ್ತೆ ಅಂತ ಹೇಳಿದ್ದಾರೆ. ಶುದ್ಧ ತಪ್ಪು ಇವೆಲ್ಲ. ಆ ಕಾರಣದಿಂದ ನಮಗೇನು ಒಂದು ಭಾವನೆ ಬರ್ತಾಯಿದೆ, ಜರ್ಸಿ HF ಸಾಕಿಬಿಟ್ರೆ ಅದು ದೇವರಲ್ಲ, ಗೋವಲ್ಲ ಹೇಳುವ ಒಂದು ಭಾವನೆ ಬರ್ತಾ ಇರೋದು ದೊಡ್ಡ ಸಮಸ್ಯೆಗೆ ಕಾರಣ ಆಗಿದೆ.